ಎಚ್ಚರ ಗ್ರಾಹಕರ ಎಚ್ಚರ, ರಶೀದಿ ಪಡೆಯದೆ ಯಾವುದೇ ವಸ್ತುವನ್ನು ಖರೀದಿ ಮಾಡಬೇಡಿ. ಹಿರಿಯ ದಿವಾಣಿ ನ್ಯಾಯಾಧೀಶರು. ಹಿರಿಯ ದಿವಾಣಿ ನ್ಯಾಯಾಲಯದ ಆವರಣದಲ್ಲಿರುವ ವಕೀಲರ ಸಂಘದ ಕಚೇರಿಯಲ್ಲಿ ಶ್ರೀ ರವೀಂದ್ರ ಎಲ್ ಹೊನ್ನೋಲೆ ಅವರು ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಯಾವುದೇ ಗ್ರಾಹಕರು ಅಂಗಡಿ ಸಾಮಗ್ರಿಗಳನ್ನು ಖರೀದಿಸಿದಲ್ಲಿ ಕಡ್ಡಾಯವಾಗಿ ರಶೀದಿಯನ್ನು ಪಡಿಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಮೂಲಕ ಖರೀದಿ ಹೆಚ್ಚುತ್ತಾ ಇದೆ. ಆದ್ದರಿಂದ ಗ್ರಾಹಕರು ತುಂಬ ಎಚ್ಚರಿಕೆಯಿಂದ ಇರಬೇಕು. ರಶೀದಿಲ್ಲದೆ ಯಾವುದೇ ವಸ್ತುವನ್ನು ಖರೀದಿ ಮಾಡಬಾರದು ಅಂತ ನ್ಯಾಯಾಲಯಕ್ಕೆ ಬಂದಿರುವ ಸಾರ್ವಜನಿಕರಿಗೆ ತಿಳಿಸಿದರು. ನಂತರ ವಕೀಲರ ಸಂಘದ ಅಧ್ಯಕ್ಷ ಅಣ್ಣಪ್ಪ ಓಲೇಕಾರ್ ಅವರು ಮಾತನಾಡಿ, ಜಾಹೀರಾತು ಮೂಲಕ ಹಾಗೂ ವಿವಿಧ ರೀತಿಯಲ್ಲಿ ಗ್ರಾಹಕರ ಮನಸೆಳೆಯುವ ಕೆಲಸ ನಡೀತಾ ಇದೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಮಾರುತಿ ಲಮಾಣಿ, ಕಲಘಟಗಿ.
ತಲೆ ಕೆಡಿಸ್ಕೊಂಡಿರೋದಿಲ್ಲ. ಆದರೆ ಜಾಗೋ ಗ್ರಾಹಕ ಜಾಗೋ ಅಂದರೆ ಗ್ರಾಹಕರೇ ಎಚ್ಚರ ಅಂತಕ್ಕಂಥ ಒಂದು ನಾನುಡಿ. ಇದ್ರ ಉದ್ದೇಶ ಏನು ಅಂದರೆ, ಗ್ರಾಹಕರೇ ನಿಮ್ಮ ಹಕ್ಕನ್ನು ತಿಳ್ಕೊಳ್ಳಿ ಹಾಗೂ ಎಚ್ಚರವಾಗಿರಿ ಅಂತಕ್ಕಂಥ ಒಂದು ಸಂದೇಶ. ಯಾಕಂದರೆ ನಾವು ಎಷ್ಟೋ ಸಲ ವಸ್ತುಗಳನ್ನು ಕೊಂಡ್ಕೊಂಡ ನಂತರ ಮೋಸಕ್ಕೆ ಒಳಗಾಗ್ತೀವಿ. ಯಾಕೆ ಅಂದರೆ ಹಲವಾರು ಸಲ ನಾವು ಪಡೆದುಕೊಂಡಂತಹ ಹಣಕ್ಕೆ ಅಂಗಡಿಗಳಲ್ಲಿ ವಸ್ತು ಖರೀದಿಸಿದಾಗ ರಸೀದಿಗಳನ್ನು ಪಡೆದುಕೊಳ್ಳುವುದಿಲ್ಲ. ಇದಕ್ಕೆ ಪ್ರಮುಖವಾದಂಥ ಕಾರಣ ಅಂದರೆ ಅಂಗಡಿ ಮಾಲೀಕರ ಮೇಲೆ ಇರುವಂತಹ ವಿಶ್ವಾಸ ಹಾಗೂ ಒಂದು ಪಾವತಿ ತಗೋಬೇಕು ಅಂತಂದರೆ ನಾವು ಎಲ್ಲಿ ತೆರಿಗೆ ಕಟ್ಟಬೇಕು ಅಂತಕ್ಕಂಥ ಒಂದು ಮನೋಭಾವ. ಆದರೆ ನಾವು ಪಡೆದುಕೊಂಡ ವಸ್ತುವಿಗೆ ಒಂದು ಗ್ಯಾರಂಟಿ ಬೇಕು. ಅದರಲ್ಲಿ ಯಾವುದಾದ್ರೂ ಲೋಪದೋಷ ಇದ್ದಂಥ ಸಂದರ್ಭದಲ್ಲಿ ಅಂತ ತಾವು ತಿಳ್ಕೊಳ್ಬೇಕಾದ್ರೆ ಹಾಗೂ ತಮಗೆ ಆದ ಮಾನಸಿಕ ಹಾಗೂ ವಸ್ತುವಿಗೆ ಆದಂತಹ ಹಾನಿಗೆ ಸಂಬಂಧಪಟ್ಟಂತೆ ಪರಿಹಾರ ಪಡೆದುಕೊಳ್ಬೇಕು ಅಂತಂದರೆ ಅವರಿಂದ ಪಡೆದುಕೊಳ್ಳಬೇಕು. ಒಂದು ವೇಳೆ ತಮ್ಮಲ್ಲಿ ಆ ವಸ್ತುವಿನ ಖರೀದಿ ಸಂದರ್ಭದಲ್ಲಿ ರಸೀದಿ ಪಡೆದುಕೊಳ್ಳಲಿಲ್ಲ ಅಂದರೆ ಈ ಕಾನೂನಿನ ಅಡಿಯಲ್ಲಿಯ ಲಾಭ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಗಳಿಕೆಯ ಆಸ್ತಿಯ ಬಗ್ಗೆ ಏನು ದುಡ್ಡು ಕೊಡ್ತಿರೋ ತಾವು ಸ್ವಂತ ದುಡಿಮೆಯಿಂದ ಗಳಿಸಿದ ಆದಾಯ ತಮಗೆ ಯಾವುದೇ ವಸ್ತುವನ್ನು ಖರೀದಿಸಿದಾಗ ತಮಗೆ ನಿಜವಾಗಲೂ ಅದರ ಸಾರ್ಥಕತೆ ಬರಬೇಕು ಅಂತಂದರೆ ತಾವು ಏನು ಖರೀದಿ ಮಾಡ್ತಿರೋ ಅದಕ್ಕೆ ಸಂಬಂಧಪಟ್ಟಂತಹ ರಸೀದಿಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾರೆ ಈ ಸಂದರ್ಭ.
ಪ್ರಮುಖವಾಗಿ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಸಹಿತ ತಮಗೆ ಗೊತ್ತಿರಲಿಲ್ಲ ಅಂದರೆ ಮನೆಯಲ್ಲಿ ವಯಸ್ಸಾದವರಿದ್ದರೆ ತೊಂದರೆ ಇಲ್ಲ, ಮನೆಯಲ್ಲಿ ಹಿರಿಯ ವಯಸ್ಕ ಮಕ್ಕಳು ಈಗಿನವರಂತೂ ಎಲ್ಲವನ್ನೂ ಸಹಿತ ಆನ್ಲೈನ್ನಲ್ಲಿ ಪಡೆದುಕೊಳ್ತಾರೆ. ಆನ್ಲೈನ್ನಲ್ಲಿ ಆಗತಕ್ಕಂತಹ ಮೋಸದ ಬಗ್ಗೆ ಸಹಿತ ನಾವು ಈ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ರಾಷ್ಟ್ರೀಯ ಕಾನೂನು ಗ್ರಾಹಕರ ಕಾಯ್ದೆ ಅಡಿಯಲ್ಲಿ ಪರಿಹಾರವನ್ನು ಪಡೆದುಕೊಳ್ಳಲು ಅವಕಾಶ ಇದೆ. ಯಾಕಂದರೆ ನಾವು ಮಾಡಿದಂತಹ ವ್ಯವಹಾರ ನಮ್ಮ ನಮ್ಮ ಮೊಬೈಲ್ನಲ್ಲಿ, ಡಾಟಾದಲ್ಲಿ ಅದರಲ್ಲಿ ಸಂಗ್ರಹ ಆಗಿರ್ತದೆ. ಅದೇ ರೀತಿ ನಾವು ಯಾವ ವ್ಯಕ್ತಿಗೆ ಹಣ ನೀಡಿದ್ದೀವಿ ಅನ್ನೋದು ಸಹಿತ ಅದರಲ್ಲಿ ಗೊತ್ತಾಗ್ತದೆ. ಹೀಗಾಗಿ ಆದರೆ ಈಗ ಆನ್ಲೈನ್ ವ್ಯವಹಾರದಲ್ಲಿ ಆಗ್ತಕ್ಕಂತಹ ಮೋಸವನ್ನು ಮೋಸದಿಂದ ಸ್ವಲ್ಪ ಬಹಳಷ್ಟು ಜಾಗರೂಕರಾಗಿರ್ಬೇಕಾಗ್ತದೆ. ವಸ್ತುಗಳನ್ನು ಯಾರು ಎಲ್ಲಿಂದ ಬರ್ತಾ ಇದೆ ಅಂತಕ್ಕಂತಹ ಮಾಹಿತಿ ನಮಗೆ ಆ ತಕ್ಷಣದಲ್ಲಿ ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಗೊತ್ತಾಗೋದಿಲ್ಲ. ನೀವು ಇಲ್ಲೇ ಕುಂತು ಆರ್ಡರ್ ಮಾಡಿದಾಗ ಎಲ್ಲೋ ಗುಜರಾತ್ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ದಿಲ್ಲಿ ಎಲ್ಲಿಂದಲೂ ನೀವು ವಸ್ತುವನ್ನು ಖರೀದಿಸಬಹುದಾಗಿದೆ. ಆ ಸಂದರ್ಭದಲ್ಲಿ ಅಂಥ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂಥ ಸಂದರ್ಭ.
ಯಾಮಾರಿಸ್ತಾರ ಅನ್ನೋ ಕುರಿತು ತಮ್ಮ ಉದ್ಘಾಟನಾ ಪರ ಭಾಷಣದಲ್ಲಿ ನಮಗೆಲ್ಲ ತಿಳಿಪಡಿಸಿದರು. ಅದರಂತೆ ಉಪನ್ಯಾಸವನ್ನು ನೀಡಿದಂಥ ಶೋಭಾ ಪಳಗೇರವರು ಕೂಡ ಗ್ರಾಹಕರಿಗಿರ್ತಕ್ಕಂಥ ಲಾಭಗಳು, ಗ್ರಾಹಕರು ಸಾಮಾನುಗಳನ್ನು ಖರೀದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ರಸೀದಿಗಳನ್ನು ಪಡಿಬೇಕು, ಜನರು ಮೋಸಕ್ಕೆ ಒಳಗಾಗದಂತೆ ನೋಡಿಕೊಳ್ಬೇಕು, ಹಾಗೂ ಒಂದು ವೇಳೆ ಗ್ರಾಹಕ ಈ ಗ್ರಾಹಕರ ವೇದಿಕೆಗೆ ಹೋಗಿ ನಾವು ಗ್ರಾಹಕರ ಕನ್ಸ್ಯೂಮರ್ ಪ್ಲಾಟ್ಫಾರ್ಮ್ ಅಂತೇವಲ್ಲ, ಅಲ್ಲಿ ಹೋಗಿ ಯಾವ ರೀತಿ ಪರಿಹಾರಗಳನ್ನು ಪಡೆದುಕೊಳ್ಳಬೇಕೆನ್ನುವ ಕುರಿತು ನಮಗೆಲ್ಲರಿಗೂ ತಿಳಿಸಿಕೊಟ್ಟರು. ಅವರಿಗೆ ಅದೇ ರೀತಿಯಾಗಿ ನಾವೆಲ್ಲರೂ ಕೂಡ ನಡೆದುಕೊಳ್ಬೇಕಂತ ಹೇಳ್ತಾ, ಇತ್ತೀಚಿನ ದಿನಗಳಲ್ಲಿ ಗ್ರಾಹಕರನ್ನ ಈ ಜಾಹೀರಾತುಗಳ ಮೂಲಕ ಮನಸೆಳೆಯುವಂಥ ಕೆಲಸವನ್ನು ಮಾಡಕತ್ತಾರೆ. ಈ ಟಿ ವಿ ಇರ್ಬೋದು ಅಥವಾ ಆರ್ ಜೆ ರೇಡಿಯೋ ಜಾಕಿಗಳಿರ್ಬೋದು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ತಾವು ತಯಾರಿಸಿದಂಥ ವಸ್ತುಗಳನ್ನು ಯಾವ ರೀತಿ ಮಾರಾಟ ಮಾಡಬೇಕೆನ್ನುವುದನ್ನು ಜಾಹೀರಾತುಗಳ ಮೂಲಕ ಆ ಪ್ರಾಡಕ್ಟನ್ನು ತಯಾರು ಮಾಡಿದಂಥ ಕಂಪನಿಗಳು ಜಾಹೀರಾತುಗಳ ಮೂಲಕನ ಗ್ರಾಹಕರನ್ನು.